ಶಿಡ್ಲಘಟ್ಟದಲ್ಲಿ ವಿಕಲಚೇತನರಿಗೆ ಶಾಸಕ ಬಿ.ಎನ್. ರವಿಕುಮಾರ್ ಅವರಿಂದ ದ್ವಿಚಕ್ರ ವಾಹನಗಳ ವಿತರಣೆ. ಶಿಡ್ಲಘಟ್ಟ ಶಾಸಕ ಬಿ.ಎನ್. ರವಿಕುಮಾರ್ ಅವರ ಪ್ರದೇಶಾಭಿವೃದ್ಧಿ ಅನುದಾನದಡಿ ಒಟ್ಟು 24 ಅರ್ಹ ವಿಕಲಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನಗಳನ್ನು ಶುಕ್ರವಾರ ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಶಾಸಕರು ವಿತರಿಸಿದರು. ಶಾಸಕ ಬಿ.ಎನ್. ರವಿಕುಮಾರ್ ಅವರು ಸ್ವತಃ ಫಲಾನುಭವಿಗಳಿಗೆ ವಾಹನಗಳನ್ನು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳು ಹಾಗೂ ನನ್ನ ಅನುದಾನದಿಂದ ತಲುಪುವ ಈ ರೀತಿಯ ಸೌಲಭ್ಯಗಳು ಸಮಾಜದ ಮುಖ್ಯವಾಹಿನಿಗೆ ವಿಕಲಚೇತನರನ್ನು ತರಲು ಸಹಾಯ ಮಾಡುತ್ತವೆ. ನಮ್ಮ ಗುರಿ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸುವುದಾಗಿದೆ. ಸಮಾಜದಲ್ಲಿ ಹಿಂದುಳಿದವರು, ದುರ್ಬಲ ವರ್ಗದವರು ಹಾಗೂ ದೈಹಿಕ ಅಸಮರ್ಥರು ಆತ್ಮವಿಶ್ವಾಸದಿಂದ ಬದುಕಲು ಇಂತಹ ಸೌಲಭ್ಯಗಳು ಅವರ ಜೀವನದಲ್ಲಿ ಬೆಳಕನ್ನು ತರಲಿ ಎಂದು ಅಭಿಪ್ರಾಯಪಟ್ಟರು. ಇನ್ನು
ಓಕೆ ಸಣ್ಣ ಫೋಟೋ ಅಲ್ಲ. ಜಿಬಿ ಅಣ್ಣ ಒಂಚೂರು. ಹಾಂ, ಓಕೆ ಓಕೆ ಸರ್.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, 2024-25ನೇ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಈ ದಿನ ಸುಮಾರು 24 ಜನಕ್ಕೆ ಇವತ್ತು ದ್ವಿಚಕ್ರ ವಾಹನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ 34 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ನಿಜವಾದ ಫಲಾನುಭವಿನ ಆಯ್ಕೆ ಮಾಡಿ ಇವತ್ತು ಎಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀರಿ. ಒಟ್ಟಾರೆ ಏನಿವತ್ತು ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಅನುದಾನ ಆಗೋದು ಈ ರಾಜ್ಯದ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಅನ್ನೋದನ್ನ ಎಲ್ಲ ಜನಪ್ರತಿನಿಧಿಗಳು ಗಮನದಲ್ಲಿಟ್ಕೊಂಡು ನಿಜವಾದ ಫಲಾನುಭವಿಗಳಿಗೆ ಮತ್ತು ಯಾವುದೇ ಅನುದಾನ ಬಂದರೂ ಸಹ ಅದು ಸದುಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನಿವತ್ತು ವಿಶೇಷ ಚೇತನರು ನಮ್ಮ ತಾಲೂಕಿನಲ್ಲಿ ಸುಮಾರು 24 ಜನಕ್ಕೆ ಇವತ್ತು ಈ ವಾಹನವನ್ನು ಕೊಟ್ಟಿದ್ದೀರಿ. ಪ್ರತಿ ವರ್ಷವೂ ಇವತ್ತು ಶಾಸಕರಿಗೆ ಪ್ರತಿ ವರ್ಷ 2 ಕೋಟಿ ಸರ್ಕಾರದಿಂದ ಅನುದಾನ ಕೊಡ್ತಾರೆ. ಆ 2 ಕೋಟಿ ಅನುದಾನದಲ್ಲಿ 10% ಇವತ್ತು ವಿಕಲಚೇತನರು ಮತ್ತು ವಿಶೇಷ ಚೇತನರಿಗೆ ರಿಸರ್ವ್ ಆಗಿಟ್ಟು ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದೀರಿ. ಮುಂದೆನೂ ಸಹ ಪ್ರತಿ ವರ್ಷ ಇದೇ ರೀತಿ ತಾಲೂಕಿನಲ್ಲಿರ್ತಕ್ಕಂಥವ್ರನ್ನ ನಾವು ನಿಜವಾಗಿ ಅರ್ಹರನ್ನ ನಾವು ಪತ್ತೆ ಹಚ್ಚಿ ಅವ್ರು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಒಳ್ಳೆಯದಾಗಲಿ.
ಸರ್, ತಾವು ಅಲ್ಲಿ ಕಾಳಜಿ ವಹಿಸಿ ಮಾತಾಡಿದ್ದೀರಾ, ಹೆಚ್ಚು ವೀಕ್ಷಣೆ ಪಡೆದಿರ್ತಕ್ಕಂಥ ಒಂದು ವಿಚಾರ ಕೂಡ ಆಗಿದೆ. ಮುಂದಿನ ತಮ್ಮ ಯೋಜನೆಯ ಅಭಿವೃದ್ಧಿಗಳು ಯಾವ ರೀತಿ ಇದೆ?
ಇವತ್ತು ಸರ್ಕಾರದಲ್ಲಿ ನಾವು ಶಾಸಕರಾದ ಮೇಲೆ 2 ವರ್ಷದ ಮೇಲೆ 3 ತಿಂಗಳು, ಅಂದರೆ 27 ತಿಂಗಳು ಮುಗಿದಿದೆ.
ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಸುಮಾರು 369 ಹಳ್ಳಿ. ಇವತ್ತು ಮುಖ್ಯವಾಗಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ರಸ್ತೆಗಳು ಮತ್ತು MDR ರಸ್ತೆಗಳು, SHDP ರಸ್ತೆಗಳು. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಶಿಕ್ಷಣ. ಇವತ್ತು ಭಾಳಷ್ಟು ಸರ್ಕಾರಿ ಶಾಲೆಗಳು ಇವತ್ತು ಒಂದು ಭಾಳಷ್ಟು ಅಧ್ವಾನ ಆಗಿರೋದ್ರಿಂದ ಆ ಸರ್ಕಾರಿ ಶಾಲೆಗಳಿಗೆ ನಮ್ಗೆ ಅನುದಾನ ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಭಾಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಬೇರೆ ಕ್ಷೇತ್ರಗಳಿಗೆ ನಾವು ಹೋಲಿಸಿದಾಗ ಇವತ್ತು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ಸದನದಲ್ಲೇ ಹೇಳಿದ್ದೀನಿ ನಾನು. ಇವತ್ತು ಸರ್ಕಾರ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಜನಸಾಮಾನ್ಯರು, ಕ್ಷೇತ್ರದ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ತಾ ಇದ್ದಾರೆ. ಇವತ್ತು ಅಬಕಾರಿ ತೆರಿಗೆ ಇರ್ಬೋದು, ಪೆಟ್ರೋಲ್ ಡೀಸೆಲ್ ತೆರಿಗೆ ಇರ್ಬೋದು, GST ಇರ್ಬೋದು, ಎಲ್ಲ ರಂಗದಲ್ಲೂ ಇವತ್ತು KSRTC ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ತೆರಿಗೆ ಕಟ್ತಾ ಇರೋದು ಶಿಡ್ಲಘಟ್ಟ ಕ್ಷೇತ್ರ. ಇವೆಲ್ಲ ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀರಿ. ಮುಂದೆ ಒಂದು ಈ ಕ್ಷೇತ್ರದಲ್ಲಿ ಒಳ್ಳೆ ಆಡಳಿತನ ನಡೆಸ್ಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ಸಂಕಲ್ಪ ಇದೆ. ಇದಕ್ಕೆಲ್ಲ ನಮ್ಮ ಮುಖಂಡರು ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಒಂದು ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತಂದು ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇವತ್ತು ಎಷ್ಟು ವಾಹನಗಳು ವಿತರಣೆ?
ಈ ದಿನ ಸುಮಾರು 24 ವಾಹನ ಕೊಟ್ಟಿದ್ದೀವಿ. ಅದು ಗುತ್ತಿಗೆದಾರನ ಕೈ ಕಾಲಿಟ್ಟು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಜಲಜೀವನ್ ಮಿಷನ್ಗಳ ಸಂಪರ್ಕಗಳೇ ಆಗ್ತಾ ಇಲ್ಲ. ಎಲ್ಲ ಹಳ್ಳಿಗಳಲ್ಲೂ ಇದೇ ಪ್ರಾಬ್ಲಮ್ ಇದೆ.
ಇವತ್ತು ಜಿಲ್ಲಾ CO ಅವ್ರ ಗಮನಕ್ಕೆ ತಂದಿದ್ದೀರಿ. ಜಲ್ ಜೀವನ್ ಮಿಷನ್ನಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸಗಳನ್ನ CO ಅವರೇ ವೀಕ್ಷಣೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ W ಅವರಿಗೆ, AW ಅವರಿಗೆ ಎಲ್ಲರೂ ಗಮನಕ್ಕೆ ತಂದು ಇವತ್ತು ಕೆಲಸವನ್ನು ಏನು ಇವತ್ತು ಗುತ್ತಿಗೆದಾರರನ್ನ ಕರೆಸಿ ಇವತ್ತು ಅದೆಲ್ಲ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಕೆಲಸ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಇಲ್ಲ, ಇಲ್ಲ ಅಣ್ಣ, ಇಲ್ಲಿ ನೋಡೋಣ.
ಬಾ ಸದನ.
ಇಲ್ಲಿ ನೋಡೋಣ ಇಲ್ಲ.
ಈಗ.
ಮೀಟರ್.
మీకు మంది కామెడీ అయిపోయి ఇద్దరిది.
ಏನು ಕ್ಯಾರೆಟ್ ಅದಪ್ಪ?
ಫೇಸ್ಗಳು ಕಾಣಿಸ್ತಾವ.
ಹೋಗಪ್ಪ, ಹೋಗ್ಲೇ ಹೇಳ್ಕೊಂತೀನಿ.
ಉಣ್ಣದ ಫೋಟೋಕ್ಕೆ ಪರಿಸರ ಮಾಗೈತವ.
ನಾಳೆ ಕಲ್ಕಪ್ಪ, ಕಲ್ಕಪ್ಪ.
ಇಲ್ಲ.